Hi friends, welcome to Quiz Information. ನಾನು ಕೇಳುವ ಪ್ರಶ್ನೆಗೆ ನಿಮಗೆ ಉತ್ತರ ಗೊತ್ತಾದಲ್ಲಿ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮೊದಲನೇ ಪ್ರಶ್ನೆ. ಅಟ್ಲಾಂಟಿಕ್ ಸಾಗರದಲ್ಲಿ ಟೈಟಾನಿಕ್ ಹಡಗು ಯಾವಾಗ ಮುಳುಗಿತು? ಎ ಹನ್ನೊಂದು ಏಪ್ರಿಲ್ ಸಾವಿರದ ಒಂಬೈನೂರ ಹನ್ನೆರಡು, ಬಿ ಒಂಬತ್ತು ಏಪ್ರಿಲ್ ಸಾವಿರದ ಒಂಬೈನೂರ ಹದಿಮೂರು, ಸಿ ಹದಿನೈದು ಏಪ್ರಿಲ್ ಸಾವಿರದ ಒಂಬೈನೂರ ಹನ್ನೆರಡು, ಡಿ ಹತ್ತು ಏಪ್ರಿಲ್ ಸಾವಿರದ ಒಂಬೈನೂರ ಹನ್ನೆರಡು. ಉತ್ತರ ಸಿ ಹದಿನೈದು ಏಪ್ರಿಲ್ ಸಾವಿರದ ಒಂಬೈನೂರ ಹನ್ನೆರಡು. ಅಟ್ಲಾಂಟಿಕ್ ಸಾಗರದಲ್ಲಿ ಟೈಟಾನಿಕ್ ಹಡಗು ಹದಿನೈದು ಏಪ್ರಿಲ್ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಮುಳುಗಿತು. ಎರಡನೇ ಪ್ರಶ್ನೆ. ರೋಮಿಯೋ ಮತ್ತು ಜೂಲಿಯೆಟ್ ನಾಟಕವನ್ನು ಬರೆದವರು ಯಾರು? A William Shakespeare, B Victor Hugo, C Alexander Pushkin, D ಯಾರೂ ಅಲ್ಲ. ಉತ್ತರ ಎ ವಿಲಿಯಂ ಶೇಕ್ಸ್ಪಿಯರ್. ರೋಮಿಯೋ ಮತ್ತು ಜೂಲಿಯೆಟ್ ನಾಟಕವನ್ನು ಬರೆದವರು ವಿಲಿಯಂ ಶೇಕ್ಸ್ಪಿಯರ್. ಮೂರನೇ ಪ್ರಶ್ನೆ. ಸಾಗರದ ಆಳವನ್ನು ಅಳೆಯುವ ಸಾಧನ ಯಾವುದು? A altimeter, B audiometer, C speedometer, D fathometer. ಉತ್ತರ ಡಿ ಪ್ಯಾಥೋಮೀಟರ್. ಸಾಗರದ ಆಳವನ್ನು ಅಳೆಯುವ ಸಾಧನ ಪ್ಯಾಥೋಮೀಟರ್. ನಾಲ್ಕನೇ ಪ್ರಶ್ನೆ. ಭೂಮಿಯ ಮೇಲೆ ಎಷ್ಟು ಖಂಡಗಳಿವೆ? ಎ ಐದು, ಬಿ ನಾಲ್ಕು, ಸಿ ಏಳು, ಡಿ ಎಂಟು. ಉತ್ತರ ಸಿ ಏಳು. ಭೂಮಿಯ ಮೇಲೆ ಏಳು ಖಂಡಗಳಿವೆ. ಐದನೇ ಪ್ರಶ್ನೆ.
ವಿಶ್ವದ ಅತಿ ಎತ್ತರದ ಪಕ್ಷಿ ಯಾವುದು? ಎ ಎಮು, ಬಿ ಆಸ್ಟ್ರಿಚ್, ಸಿ ಹದ್ದು, ಡಿ ಕೋಗಿಲೆ. ಉತ್ತರ ಬಿ ಆಸ್ಟ್ರಿಚ್. ವಿಶ್ವದ ಅತಿ ಎತ್ತರದ ಪಕ್ಷಿ ಆಸ್ಟ್ರಿಚ್. ಇನ್ನೂ ಹೆಚ್ಚಿನ ರಸಪ್ರಶ್ನೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thanks for watching.